ನಮಸ್ಕಾರ, social TV ಇದು ಸಮಾಜದ ಧ್ವನಿ. ಬಾಗಲಕೋಟೆ ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಉಮಾ. ಆತ್ಮೀಯ ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ಬಾಗಲಕೋಟೆ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಶ್ರೀಯುತ ಹನುಮಂತಪ್ಪ ರುದ್ರಪ್ಪ ನಿರಾಣಿ ಸರ್ ಅವರು. ನಿಮ್ಮೆಲ್ಲರ ಪರವಾಗಿ ನಾನು ಅವ್ರ ಜೊತೆ ಒಂದೆರಡು ಮಾತುಗಳನ್ನ ಆಡುವಂತಹ ಸಮಯ ಸರ್. ಹಾಗೆ ಈಗ ಲೋಕಸಭಾ ಚುನಾವಣೆ ಮುಂದಿದೆ, ಬಹಳ ಜಿದ್ದಾಜಿದ್ದಿ ಇದೆ. ಆ ಕಡೆ ನೋಡಿದ್ರೆ ಮೋದಿಯವರ ಒಂದು ಪರವಾಗಿ ಮೇಲ್ಗೈ ಸಾಧನೆ ಇದೆ, ಈ ಕಡೆ ನೋಡಿದ್ರೆ ಕಾಂಗ್ರೆಸ್ ಇಂಡಿಯಾ ಒಕ್ಕೂಟ ಅಂತ ಒಂದಿದೆ. ಯಾವುದು ಮೇಲ್ ಬರ್ಬೋದು? ಏನೋ ಬಿಜೆಪಿ ಮೇಲ್ ಬರಬಹುದು ಅನ್ನೋ ಮಾತಿದೆ.
ಪ್ರಥಮವಾಗಿ social tv ಮಾಧ್ಯಮಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಭಾರತ ದೇಶದಲ್ಲಿ ಕಳೆದ ಒಂಬತ್ತೂವರೆ ವರ್ಷಗಳಲ್ಲಿ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿ ನೇತೃತ್ವದಲ್ಲಿ ಕೊಟ್ಟಿರ್ತಕ್ಕಂಥ ಜನಪರವಾಗಿರ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನು ದೇಶದ ಜನತೆ ಅಷ್ಟೇ ಅಲ್ಲ, ಜಗತ್ತಿನ ಅನೇಕ ರಾಷ್ಟ್ರಗಳು ಕೂಡ ಮೋದಿಯವರ ಕಾರ್ಯವೈಖರಿಯನ್ನು ಮೆಚ್ಚಿಕೊಂಡಿದ್ದಾರೆ. ಮೋದಿಯವರ ಆಡಳಿತ ವ್ಯವಸ್ಥೆ ಪಾರದರ್ಶಕ ಆಡಳಿತವಾಗಿರ್ಬೋದು, ಕ್ರಿಯಾಶೀಲ ಆಡಳಿತವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಎಲ್ಲರೂ ಕೂಡ ಗಮನಿಸಿ ಮೋದಿ ಒಬ್ಬ ಸರ್ವಶ್ರೇಷ್ಠ ನಾಯಕ ಅಂತಕ್ಕಂಥದ್ದು ಇವತ್ತು ಜಗತ್ತು ಮೆಚ್ಚಿರ್ತಕ್ಕಂಥ ವಿಷಯ. ಅದರಲ್ಲಿ ಭಾರತೀಯರಾಗಿ ನಾವೆಲ್ಲರೂ ಇವತ್ತು ಮೋದಿಜಿಯ ಬಗ್ಗೆ ಮಾತನಾಡಬೇಕಂದ್ರೆ ಒಬ್ಬ ಅಪರೂಪದ ವ್ಯಕ್ತಿಯನ್ನು ಇವತ್ತು ರಾಜಕಾರಣದಲ್ಲಿ ನಾವು ಪಡೆದುಕೊಂಡಿದ್ದೀವಿ. ಕಳೆದ ಒಂಬತ್ತುವರೆ ವರ್ಷದಲ್ಲಿ ಒಂದು ದಿವಸವೂ ಕೂಡ ರಜೆಯನ್ನು ತೆಗೆದುಕೊಳ್ಳದೆ, ಒಂದು ಗಂಟೆಯೂ ಕೂಡ ವಿಶ್ರಾಂತಿಯನ್ನು ಬಯಸದೆ ದೇಶದ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿಕೊಟ್ಟು ನಮ್ಮೆಲ್ಲರಿಗೂ ಕೂಡ ಭಾರತ ದೇಶ ಜಗತ್ತಿನಲ್ಲಿ ಮಾದರಿಯಾಗಿರ್ತಕ್ಕಂಥ ದೇಶ ಆಗೋದ್ರ ಮುಖಾಂತರ ಜಗಜ್ಜನನಿ ಭಾರತ ಮಾತೆ ಆಗಬೇಕು ಅಂತಕ್ಕಂಥ ಕನಸಿಗೆ ಸಾಕಾರಗೊಳ್ತಕ್ಕಂಥ ಕಾಲ ಈಗ ಬಂದಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮುಂದುವರೆದು ಹೇಳಬೇಕಂದ್ರೆ ಐದು ನೂರು ವರ್ಷಗಳಿಂದ ಸಾಕಾರಗೊಳ್ಳದೇ ಇರತಕ್ಕಂಥ ರಾಮ ಮಂದಿರದ ಸಮಸ್ಯೆಗೆ ಪರಿಹಾರವನ್ನು ಒದಗಿಸಿಕೊಡುವುದರ ಜೊತೆಗೆ ಕಳೆದ ಇಪ್ಪತ್ತೆರಡನೇ ತಾರೀಕಿನಂದು ವಿಜೃಂಭಣೆಯಿಂದ ರಾಮ ದೇಗುಲವನ್ನು ಲೋಕಾರ್ಪಣೆ ಮಾಡೋದ್ರ ಮುಖಾಂತರ ಮತ್ತೊಮ್ಮೆ ರಾಮ ಹುಟ್ಟಿ ಬಂದ ಅಂತಕ್ಕಂಥ ವಾತಾವರಣ ದೇಶದಲ್ಲಿ ಆಗಬೇಕಾದರೆ ಇದರ ಹಿಂದೆ ನರೇಂದ್ರ ಮೋದಿಜಿಯವರ ಕಾರ್ಯವೈಖರಿ, ಅವರ ಶಕ್ತಿ ಕೆಲಸ ಮಾಡಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಈಗ ಮೋದಿಯವರ ಲೆಕ್ಕ ಪಕ್ಕ. ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದಂತಹ ಬಡ್ಜೆಟು ಜನಪರವಾಗಿದೆಯಾ ಅಥವಾ ಮತದಾನದ ಅಥವಾ ಎಲೆಕ್ಷನ್ ಪರವಾಗಿದೆಯಾ ಸರ್?
ನಿಜವಾಗಿ ಕೂಡ ನಾವು ಬೆಳಗ್ಗೆಯಿಂದ ಬಜೆಟ್ ನೋಡಬೇಕಾದ್ರೆ ಭಾಳಷ್ಟು ಖುಷಿಯಾಯಿತು. ಕಾರಣ, ನಿರ್ಮಲಾ ಸೀತಾರಾಮನ್ ಅವರು ಒಬ್ಬರು ಈ ದೇಶದ ತಾಯಿಯಾಗಿ ಆರನೇ ಬಾರಿಗೆ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ. ಅವರು ಮಂಡಿಸ್ತಕ್ಕಂಥ ಪ್ರತಿಯೊಂದು ಅಂಶವೂ ಕೂಡ ಜನಪರವಾಗಿರ್ತಕ್ಕಂಥದ್ದು, ಜನಸಾಮಾನ್ಯರಿಗೆ ಉಪಯುಕ್ತವಾಗಿರ್ತಕ್ಕಂಥ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಅದರಲ್ಲಿ ಎರಡು ಮಾತೇ ಇಲ್ಲ. ವಿಶೇಷವಾಗಿ ಯುವಕರ ಸಲುವಾಗಿ, ರೈತರ ಸಲುವಾಗಿ, ಮಹಿಳೆಯರ ಪರವಾಗಿ, ಉದ್ಯಮಿಗಳ ಪರವಾಗಿ ಅಷ್ಟೇ ಅಲ್ಲ, ಇವತ್ತು ವಾಣಿಜ್ಯೋದ್ಯಮ ಬೆಳವಣಿಗೆಯೂ ಕೂಡ ಸಹಕಾರವನ್ನು ಮಾಡಿದ್ದಾರೆ. ಸಾರಿಗೆ ಇರ್ಬೋದು, ರೈಲ್ವೆ ಇಲಾಖೆ ಇರ್ಬೋದು, ಪ್ರವಾಸೋದ್ಯಮ ಆಗಿರ್ಬೋದು, ಎಲ್ಲ ರಂಗದಲ್ಲಿಯೂ ಕೂಡ ಅವರು ಟಚ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಪ್ರತಿಯೊಂದು ವರ್ಗಕ್ಕೂ ಕೂಡ, ಎಲ್ಲ ರಂಗಕ್ಕೂ ಕೂಡ ಇವತ್ತು ಉಪಯುಕ್ತವಾಗ್ತಕ್ಕಂಥ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಭಾಳಷ್ಟು ಸಂತೋಷದಿಂದ ನಾವು ಸ್ವಾಗತವನ್ನು ಮಾಡುವುದಷ್ಟೇ ಅಲ್ಲ, ಜನಪರವಾಗಿರ್ತಕ್ಕಂಥ ಬಜೆಟು ಅಂತಕ್ಕಂಥದ್ದನ್ನು ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ.
ಆತ್ಮೀಯ ವೀಕ್ಷಕರೇ, ಇದು ನಮ್ಮ ಹನುಮಂತಪ್ಪ ರುದ್ರಪ್ಪ ನಿರಾಣಿ ಸರ್ ಅವರ ಮನದಾಳದ ಮಾತುಗಳು. ನಿಮ್ಮೆಲ್ಲರ ಪರವಾಗಿ ನಾನು ಸಹ ಅವರಿಗೆ ಆತ್ಮೀಯ ಧನ್ಯವಾದವನ್ನು ಹೇಳ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ, ಧನ್ಯವಾದಗಳು.
ಆತ್ಮೀಯ ವೀಕ್ಷಕರೇ, ಬಾಗಲಕೋಟೆ ವಿಶೇಷ ಸುದ್ದಿ ಸಮಾಚಾರದಲ್ಲಿ ಕ್ಯಾಮರಾಮನ್ ಯೋಗೇಶ್ ಜೊತೆ ನಾನು ಉಮಾ. ನೋಡ್ತಾ ಇರಿ social tv, ಇದು ಸಮಾಜದ ಧ್ವನಿ.